ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 23-1-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ತಂದೆ ಸಿಹಿಯಾದ ಬೆಟ್ಟವಾಗಿದ್ದಾರೆ, ಅದೇ ರೀತಿ ನೀವು ಮಕ್ಕಳು ಸಹ ಸಿಹಿಯಾದ ತಂದೆ ಹಾಗೂ ಆಸ್ತಿಯ ನೆನಪು ಮಾಡ್ತಾ ಅತಿ ಮಧುರರಾಗಬೇಕಾಗಿದೆ. ಶಿವಭಗವಾನುವಾಚ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಮಧುರ ಮಕ್ಕಳೇ, ತಮ್ಮ ಭವಿಷ್ಯದ ಪುರುಷೋತ್ತಮ ಮುಖವನ್ನು ನೋಡುತ್ತೀರಾ? ಪುರುಷೋತ್ತಮ ವಸ್ತ್ರವನ್ನು ನೋಡ್ತೀರಾ? ನಾವು ಹೊಸ ಭವಿಷ್ಯ ಸತ್ಯಯುಗಿ ಪ್ರಪಂಚದಲ್ಲಿ ಇವರ ವಂಶಾವಳಿಯಾಗ್ತೇವೆ, ಅಂದರೆ ಸುಖಧಾಮದಲ್ಲಿ ಹೋಗ್ತೇವೆ ಅಥವಾ ಪುರುಷೋತ್ತಮರಾಗ್ತೇವೆ ಎಂಬುದು ಅರ್ಥವಾಗ್ತದೆ. ವಿದ್ಯಾರ್ಥಿಗಳು ಓದುವಾಗ ನಾನು ಮುಂದೆ ಈ ರೀತಿ ಆಗ್ತೇನೆಂದು ಬುದ್ಧಿಯಲ್ಲಿರ್ತದೆಯಲ್ಲವೇ? ನಾವು ವಿಷ್ಣುವಿನ ಕುಲದಲ್ಲಿ ಹೋಗ್ತೇವೆ, ಏಕೆಂದರೆ ವಿಷ್ಣುವಿನ ರೂಪವೇ ಲಕ್ಷ್ಮೀನಾರಾಯಣರಾಗಿದ್ದಾರೆ ಎಂಬುದು ಸಹ ನಿಮಗೆ ಗೊತ್ತಿದೆ. ಈಗ ನಿಮ್ಮ ಬುದ್ಧಿ ಅಲೌಕಿಕವಾಗಿದೆ, ಬೇರೆ ಯಾರ ಬುದ್ಧಿಯಲ್ಲಿ ಈ ಮಾತುಗಳು ಬರುವುದಿಲ್ಲ. ನಾವು ಸತ್ಯ ತಂದೆ ಶಿವತಂದೆಯ ಸಂಘದಲ್ಲಿ ಕುಳಿತಿದ್ದೇವೆ ಎಂಬುದು ಸಹ ನಿಮಗೆ ಗೊತ್ತಿದೆ. ಸರ್ವಶ್ರೇಷ್ಠ ತಂದೆ ನಮಗೆ ಓದಿಸ್ತಿದ್ದಾರೆ, ಅವರು ಬಹಳ ಮಧುರರಾಗಿದ್ದಾರೆ. ಆ ಅತಿ ಮಧುರ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಏಕೆಂದರೆ ತಂದೆ ಹೇಳ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡೋದರಿಂದ ತಾವು ಅಂತಹ ಪುರುಷೋತ್ತಮರಾಗ್ತೀರಿ ಹಾಗೂ ಜ್ಞಾನರತ್ನಗಳ ಧಾರಣೆ ಮಾಡೋದರಿಂದ ತಾವು ಭವಿಷ್ಯದ 21 ಜನ್ಮಗಳಿಗಾಗಿ ಪದಮಾಪದಮ ಪತಿಗಳಾಗುತ್ತೀರಿ. ತಂದೆ ವರ ಕೊಡ್ತಾರೆ. ಅದು ಮಧುರಾತಿ ಮಧುರ ಪ್ರಿಯತಮೆಗೆ ಅಥವಾ ಮಧುರಾತಿ ಮಧುರ ಸುಪುತ್ರರಿಗೆ ಸಿಗ್ತದೆ. ಮಧುರಾತಿ ಮಧುರ ಮಕ್ಕಳನ್ನು ನೋಡಿ ಖುಷಿಯಾಗ್ತಾರೆ. ಮಕ್ಕಳಿಗೆ ತಿಳಿದಿದೆ, ಈ ನಾಟಕದಲ್ಲಿ ಎಲ್ಲರೂ ತಮ್ಮ ತಮ್ಮ ಪಾತ್ರ ಅಭಿನಯಿಸ್ತಿದ್ದಾರೆ. ಬೇಹದ್ದಿನ ತಂದೆಯೂ ಸಹ ಈ ಬೇಹದ್ದಿನ ನಾಟಕದಲ್ಲಿ ಸಮ್ಮುಖದಲ್ಲಿ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಮಧುರ ತಂದೆಯ ತಾವು ಮಧುರ ಮಕ್ಕಳಿಗೆ ಅತಿ ಮಧುರ ತಂದೆ ಸಮ್ಮುಖದಲ್ಲಿ ಕಾಣಿಸ್ತಾರೆ. ಆತ್ಮವೇ ಈ ಶರೀರದ ಕರ್ಮೇಂದ್ರಿಯಗಳಿಂದ ಪರಸ್ಪರರನ್ನು ನೋಡ್ತದೆ. ಅಂದ ಮೇಲೆ ತಾವು ಮಧುರ ಮಕ್ಕಳಾಗಿದ್ದೀರಿ, ನಾನು ಮಕ್ಕಳನ್ನು ಬಹಳ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆಂದು ತಂದೆಗೆ ಗೊತ್ತಿದೆ. ಈ ಲಕ್ಷ್ಮೀನಾರಾಯಣರು ಬಹಳ ಮಧುರರಾಗಿದ್ದಾರೆ. ಇವರ ರಾಜಧಾನಿಯೂ ಸಹ ಮಧುರವಾಗಿದೆ. ಹಾಗೆಯೇ ಇವರ ಪ್ರಜೆಗಳೂ ಸಹ ಬಹಳ ಮಧುರರಾಗಿದ್ದಾರೆ. ಮಂದಿರಕ್ಕೆ ಹೋದಾಗ ಇವರನ್ನು ಎಷ್ಟೊಂದು ಮಧುರರನ್ನಾಗಿ ನೋಡ್ತಾರೆ. ಎಲ್ಲಿಯಾದರೂ ಮಂದಿರಗಳು ತೆರೆದಿದ್ದರೆ ನಾವು ಮಧುರ ದೇವತೆಗಳ ದರ್ಶನ ಮಾಡೋಣವೆಂದು ಹೇಳ್ತಾರೆ. ಇವರು ಈ ಮಧುರ ಸ್ವರ್ಗದ ಮಾಲೀಕರಾಗಿದ್ದರು ಎಂದು ದರ್ಶನ ಮಾಡೋಣವೆಂದು ತಿಳಿಯುತ್ತಾರೆ. ಶಿವನ ಮಂದಿರದಲ್ಲಿಯೂ ಸಹ ಎಷ್ಟೊಂದು ಮನುಷ್ಯರಿರ್ತಾರೆ, ಯಾಕೆಂದರೆ ಅವರು ಬಹಳ ಮಧುರರಾಗಿದ್ದಾರೆ. ಈ ಮಧುರಾತಿ ಮಧುರ ಶಿವತಂದೆಯ ಮಹಿಮೆಯನ್ನು ಮಾಡ್ತಾರೆ. ತಾವು ಮಕ್ಕಳು ಸಹ ಬಹಳ ಮಧುರರಾಗಬೇಕಾಗಿದೆ. ಅತಿ ಮಧುರ ತಂದೆ ತಾವು ಮಕ್ಕಳ ಸಮ್ಮುಖದಲ್ಲಿ ಕುಳಿತಿದ್ದಾರೆ, ಏಕೆಂದರೆ ಅವರು ನಿರಾಕಾರಿಯಾಗಿದ್ದಾರೆ. ಇವರಂತಹ ಮಧುರರು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ತಂದೆ ಸಿಹಿಯಾದ ಬೆಟ್ಟವಾಗಿದ್ದಾರೆ. ಮಧುರ ತಂದೆಯೇ ಬಂದು ಕಹಿಯಾದ ಜಗತ್ತನ್ನು ಬಹಳ ಮಧುರರನ್ನಾಗಿ ಮಾಡ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಮಧುರ ತಂದೆ ನಮ್ಮನ್ನು ಬಹಳ ಮಧುರರನ್ನಾಗಿ ಮಾಡ್ತಾರೆ, ತಮ್ಮ ಸಮಾನ ಮಾಡಿಕೊಳ್ತಾರೆ. ಯಾರು ಹೇಗಿರ್ತಾರೆಯೋ ಹಾಗೆಯೇ ಮಾಡ್ತಾರಲ್ಲವೇ? ಅಂದ ಮೇಲೆ ಆ ರೀತಿ ಮಧುರರಾಗಲು ಮಧುರ ತಂದೆ ಮತ್ತು ಮಧುರ ಆಸ್ತಿಯನ್ನು ನೆನಪು ಮಾಡಬೇಕು. ತಂದೆ ಪದೇ ಪದೇ ಮಕ್ಕಳಿಗೆ ಹೇಳ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ಅಶರೀರಿ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದಾಗ ನೆನಪಿನಿಂದಲೇ ನಿಮ್ಮ ಎಲ್ಲ ಕಲಹ ಕ್ಲೇಶಗಳು ಅಳಿಸಿ ಹೋಗ್ತವೆಂದು ನಾನು ಪ್ರತಿಜ್ಞೆ ಮಾಡ್ತೇನೆ. ತಾವು ಆರೋಗ್ಯವಂತರು, ಐಶ್ವರ್ಯವಂತರೂ ಆಗ್ತೀರಿ. ತಾವು ಬಹಳ ಮಧುರರೂ ಆಗ್ತೀರಿ. ಆತ್ಮ ಮಧುರವಾದರೆ ಶರೀರವೂ ಅಂಥದ್ದೇ ಸಿಗ್ತದೆ. ಮಕ್ಕಳಿಗೆ ಪ್ರಿಯಾತಿ ಪ್ರಿಯ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ನಾವು ತಂದೆಯ ಶ್ರೀಮತದಂತೆ ನಡೆಯಬೇಕೆಂಬ ನಶೆ ಇರಬೇಕು. ಬಹಳ ಮಧುರಾತಿ ಮಧುರ ತಂದೆಯು ತಮ್ಮನ್ನು ಬಹಳ ಮಧುರರನ್ನಾಗಿ ಮಾಡ್ತಾರೆ. ಅತಿ ಪ್ರಿಯ ತಂದೆ ಹೇಳ್ತಾರೆ, ನಿಮ್ಮ ಮುಖದಿಂದ ಸದಾ ರತ್ನಗಳೇ ಹೊರಬರುತ್ತಿರಬೇಕು. ಯಾವುದೇ ಕಠಿಣ ಮಾತುಗಳು ಬರಬಾರದು. ಎಷ್ಟು ಮಧುರರಾಗ್ತೀರಿ ಅಷ್ಟು ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡ್ತೀರಿ. ತಾವು ಮಕ್ಕಳು ತಂದೆಯನ್ನು ಅನುಸರಿಸಿದಾಗ ನಿಮ್ಮನ್ನೆಲ್ಲರೂ ಅನುಸರಿಸ್ತಾರೆ. ತಂದೆ ನಿಮ್ಮ ಶಿಕ್ಷಕರೂ ಆಗಿದ್ದಾರಲ್ಲವೇ? ಅಂದ ಮೇಲೆ ಶಿಕ್ಷಕರು ಖಂಡಿತ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ಮಕ್ಕಳೇ ಪ್ರತಿದಿನ ನೆನಪಿನ ಚಾರ್ಟ್ ಇಡಬೇಕು. ಹೇಗೆ ವ್ಯಾಪಾರಿಗಳು ರಾತ್ರಿಯಲ್ಲಿ ಲೆಕ್ಕ ಹಾಕುತ್ತಾರಲ್ಲವೇ? ಅಂದಾಗ ತಾವು ವ್ಯಾಪಾರಿಗಳು ತಂದೆಯೊಂದಿಗೆ ಎಷ್ಟು ದೊಡ್ಡ ವ್ಯಾಪಾರ ಮಾಡ್ತೀರಿ. ತಂದೆಯನ್ನು ಎಷ್ಟು ನೆನಪು ಮಾಡ್ತೀರೋ ಅಷ್ಟು ತಂದೆಯಿಂದ ಅಪಾರ ಸುಖ ಪಡೆಯುತ್ತೀರಿ, ಸತೋಪ್ರಧಾನರಾಗ್ತೀರಿ. ಪ್ರತಿನಿತ್ಯ ತಮ್ಮೊಂದಿಗೆ ತಾವು ಪರಿಶೀಲನೆ ಮಾಡಿಕೊಳ್ಳಿ. ಹೇಗೆ ನಾರದನಿಗೆ ಕನ್ನಡಿಯಲ್ಲಿ ನಿನ್ನ ಮುಖವನ್ನು ನೋಡಿಕೋ, ಲಕ್ಷ್ಮಿಯನ್ನು ವರಿಸಲು ಯೋಗ್ಯನಾಗಿದ್ದೇನೆಯೇ ಎಂದು ಹೇಳಲಾಯಿತು. ನೀವು ಸಹ ನಾನು ಆ ರೀತಿಯಾಗಲು ಯೋಗ್ಯನಾಗಿದ್ದೇನೆಯೇ ಎಂದು ನೋಡಿಕೊಳ್ಳಬೇಕು. ಇಲ್ಲವೆಂದರೆ ನಮ್ಮಲ್ಲಿ ಏನೇನು ನಿಶಕ್ತಗಳಿವೆ ಎಂದು ತಿಳಿತದೆ. ಏಕೆಂದರೆ ತಾವು ಮಕ್ಕಳು ಸಂಪೂರ್ಣರಾಗಬೇಕಾಗಿದೆ. ತಂದೆ ಬಂದಿರುವುದೇ ನಮ್ಮನ್ನು ಸಂಪನ್ನರನ್ನಾಗಿ ಮಾಡಲು. ಅಂದ ಮೇಲೆ ಪ್ರಾಮಾಣಿಕರಾಗಿ ತಮ್ಮನ್ನು ನೋಡಿಕೊಳ್ಳಬೇಕು. ನಮ್ಮಲ್ಲಿ ಏನೇನು ನಿಶಕ್ತತೆ ಇದೆ, ಇದರ ಕಾರಣದಿಂದ ನಾನು ಉತ್ತಮ ಪದವಿ ಪಡೆಯಲು ಸಾಧ್ಯವಿಲ್ಲವೆಂದು ಗೊತ್ತಾಗ್ತದೆ. ಈ ಭೂತಗಳನ್ನು ಓಡಿಸುವ ಯುಕ್ತಿ ತಂದೆಯೇ ಹೇಳುತ್ತಿರುತ್ತಾರೆ. ತಂದೆ ಕುಳಿತು ಎಲ್ಲ ಆತ್ಮರನ್ನೂ ನೋಡ್ತಿರ್ತಾರೆ. ಯಾರಾದರೂ ದುರ್ಬಲತೆಯನ್ನು ನೋಡಿದರೆ ಆಗ ಅವರಿಗೆ ಇವರ ವಿಘ್ನಗಳೆಲ್ಲವೂ ಹೋಗಬೇಕೆಂದು ಕರೆಂಟು ಕೊಡ್ತೇವೆ. ತಂದೆಗೆ ಎಷ್ಟು ಸಹಯೋಗ ಕೊಟ್ಟು ತಂದೆಯ ಮಹಿಮೆ ಮಾಡುತ್ತಿರ್ತೀರಿ, ಆಗ ಈ ಭೂತಗಳು ಓಡುತ್ತಿರುತ್ತವೆ ಹಾಗೂ ನಿಮಗೆ ಬಹಳ ಖುಷಿಯಾಗ್ತದೆ. ತಮ್ಮನ್ನು ಪೂರ್ಣ ಪರಿಶೀಲನೆ ಮಾಡಿಕೊಳ್ಳಬೇಕು. ಇಡೀ ದಿನದಲ್ಲಿ ಮನಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಟ್ಟಿಲ್ಲವೇ? ಸಾಕ್ಷಿಯಾಗಿ ತಮ್ಮ ನಡವಳಿಕೆಯನ್ನು ನೋಡಿಕೊಳ್ಳಬೇಕು. ಬೇರೆಯವರ ನಡವಳಿಕೆಯನ್ನು ನೋಡಬಹುದು. ಮೊದಲು ತಮ್ಮನ್ನು ನೋಡಿಕೊಳ್ಳಬೇಕಾಗಿದೆ. ಕೇವಲ ಬೇರೆಯವರು ಅದನ್ನು ನೋಡುವುದರಿಂದ ತಮ್ಮನ್ನು ಮರೆತು ಹೋಗ್ತೀರಿ. ಪ್ರತಿಯೊಬ್ಬರೂ ತಮ್ಮ ಸರ್ವೀಸ್ ಮಾಡಿಕೊಳ್ಳಬೇಕು. ಅನ್ಯರ ಸರ್ವೀಸ್ ಮಾಡುವುದೆಂದರೆ ತಮ್ಮ ಸರ್ವೀಸ್ ಮಾಡಿಕೊಳ್ಳುವುದಾಗಿದೆ. ತಾವು ಶಿವತಂದೆಯ ಸರ್ವೀಸ್ ಮಾಡುವುದಿಲ್ಲ, ಆದರೆ ಶಿವತಂದೆಯಂತೂ ತಮ್ಮ ಸೇವೆ ಮಾಡಬೇಕೆಂದೇ ಬಂದಿದ್ದಾರೆ. ತಾವು ಬ್ರಾಹ್ಮಣ ಮಕ್ಕಳು ಬಹಳ ಬಹಳ ಅಮೂಲ್ಯವಾಗಿದ್ದೀರಿ. ತಾವು ಶಿವತಂದೆಯ ಬ್ಯಾಂಕಿನಲ್ಲಿ ತಿಜೋರಿಯಲ್ಲಿ ಕುಳಿತಿದ್ದೀರಿ. ತಾವು ತಂದೆಯ ರಕ್ಷಣೆಯಲ್ಲಿದ್ದು ಅಮರರಾಗ್ತೀರಿ. ತಾವು ಮೃತ್ಯುವಿನ ಮೇಲೆ ಜಯ ಗಳಿಸ್ತೀರಿ. ಶಿವತಂದೆಯ ಮಕ್ಕಳಾಗಿದ್ದೀರೆಂದಾಗ ಸುರಕ್ಷಿತರಾದಿರಿ. ಬಾಕಿ ಉತ್ತಮ ಪದವಿ ಪಡೆಯಲು ಪುರುಷಾರ್ಥ ಮಾಡಬೇಕಾಗಿದೆ. ಪ್ರಪಂಚದಲ್ಲಿ ಮನುಷ್ಯರ ಬಳಿ ಎಷ್ಟೇ ಹಣ ಐಶ್ವರ್ಯವಿದ್ದರೂ ಸಹ ಅದು ಸಮಾಪ್ತಿಯಾಗುವುದು, ಏನೂ ಇರುವುದಿಲ್ಲ. ತಾವು ಮಕ್ಕಳ ಬಳಿ ಈಗ ಏನೂ ಇಲ್ಲ, ಈ ದೇಹವೂ ಸಹ ಇಲ್ಲ. ಇದನ್ನೂ ಸಹ ತಂದೆಗೆ ಕೊಟ್ಟು ಬಿಡಿ. ಯಾರ ಬಳಿ ಏನೂ ಇಲ್ಲವೋ ಅವರ ಬಳಿಯೇ ಎಲ್ಲವೂ ಇದೆ ಎಂದರ್ಥ. ತಾವು ಬೇಹದ್ದಿನ ತಂದೆಯಿಂದ ಭವಿಷ್ಯ ಹೊಸ ಪ್ರಪಂಚಕ್ಕಾಗಿ ವ್ಯಾಪಾರ ಮಾಡಿದ್ದೀರಿ. ತಂದೆಯೇ ದೇಹ ಸಹಿತ ಏನೆಲ್ಲ ಕೆಲಸಕ್ಕೆ ಬಾರದಿರುವುದಿದೆ ಅದೆಲ್ಲವನ್ನೂ ನಿಮಗೆ ಕೊಡ್ತೇವೆ ಮತ್ತು ತಮ್ಮಿಂದ ನಂತರ ಅಲ್ಲಿ ಎಲ್ಲವನ್ನೂ ಪಡೆಯುತ್ತೇವೆಂದು ತಾವು ಹೇಳ್ತೀರಿ. ಅಂದ ಮೇಲೆ ತಾವು ಒಂದು ರೀತಿ ಸುರಕ್ಷಿತರಾದಿರಿ. ಎಲ್ಲವೂ ತಂದೆಯ ತಿಜೋರಿಯಲ್ಲಿ ಸುರಕ್ಷಿತವಾಯಿತು. ತಾವು ಮಕ್ಕಳಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಬಾಕಿ ಸ್ವಲ್ಪ ಸಮಯವಿದೆ, ಮತ್ತೆ ನಾವು ನಮ್ಮ ರಾಜಧಾನಿಯಲ್ಲಿರ್ತೇವೆ. ನೀವು ಯಾರಾದರೂ ಕೇಳಿದರೆ ಹೇಳಿ, ನಾವಂತೂ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಸದಾಕಾಲಕ್ಕೆ ಆರೋಗ್ಯ ಐಶ್ವರ್ಯವಂತರಾಗ್ತೇವೆ. ನಮ್ಮದೆಲ್ಲ ಮನೋಕಾಮನೆಗಳು ಪೂರ್ಣವಾಗುತ್ತಿವೆ. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ಈಗ ಆತ್ಮಾಭಿಮಾನಿಗಳಾಗಿ ಯೋಗ ಬಲದಿಂದ ತಾವು ಯಾರಿಗಾದರೂ ಸ್ವಲ್ಪ ಹೇಳಿದರೆ ಸಾಕು, ಅವರಿಗೆ ತಕ್ಷಣ ಬಾಣ ನಾಟ್ತದೆ. ಯಾರಿಗೆ ಬಾಣ ನಾಟಿದೆ ಒಂದೇ ಸಲ ಬಲಿಯಾಗ್ತಾರೆ. ಮೊದಲು ಬಲಿಹಾರಿಯಾಗ್ತಾರೆ, ನಂತರ ತಂದೆಯ ಮಕ್ಕಳಾಗ್ತಾರೆ. ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿದರೆ ತಂದೆಗೂ ಸಹ ಆಕರ್ಷಣೆಯಾಗ್ತದೆ. ಕೆಲವರಂತೂ ಸ್ವಲ್ಪವೂ ನೆನಪೇ ಮಾಡುವುದಿಲ್ಲ, ತಂದೆಗೆ ದಯೆ ಬರ್ತದೆ. ಆದರೂ ಹೇಳ್ತಾರೆ, ಮಕ್ಕಳೇ ಉನ್ನತಿ ಹೊಂದಿರಿ, ಮೊದಲ ನಂಬರಿನಲ್ಲಿ ಬನ್ನಿ, ಎಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರೋ ಅಷ್ಟು ಸಮೀಪ ಬರ್ತೀರಿ, ಅಷ್ಟು ಅಪಾರ ಸುಖ ಸಿಗ್ತದೆ. ಪತಿತ ಪಾವನನಂತೂ ಒಬ್ಬ ತಂದೆಯೇ ಆಗಿದ್ದಾರೆ. ಅದರಿಂದ ಒಬ್ಬ ತಂದೆಯ ನೆನಪು ಮಾಡಬೇಕು. ಕೇವಲ ಒಬ್ಬ ತಂದೆಯನ್ನು ಮಾತ್ರವೇ ಅಲ್ಲ, ಜೊತೆ ಜೊತೆಗೆ ಮಧುರ ಮನೆಯನ್ನೂ ನೆನಪು ಮಾಡಬೇಕು. ಕೇವಲ ಮಧುರ ಮನೆಯನ್ನು ಮಾತ್ರವೇ ಅಲ್ಲ, ಸಂಪತ್ತೂ ಸಹ ಬೇಕಲ್ಲವೇ? ಆದ್ದರಿಂದ ಸ್ವರ್ಗಧಾಮವನ್ನೂ ನೆನಪು ಮಾಡಬೇಕು. ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಸಾಧ್ಯವಾದಷ್ಟು ಮಕ್ಕಳು ಅಂತರ್ಮುಖಿಗಳಾಗಬೇಕು, ಹೆಚ್ಚು ಮಾತನಾಡಬಾರದು, ಶಾಂತಿಯಲ್ಲಿರಬೇಕು. ಮಧುರ ಮಕ್ಕಳೇ, ಅಶಾಂತಿಯನ್ನು ಹರಡಬಾರದು ಎಂದು ತಂದೆ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ತಮ್ಮ ಮನೆ ಗೃಹಸ್ಥದಲ್ಲಿದ್ದರೂ ಸಹ ಬಹಳ ಶಾಂತಿಯಲ್ಲಿರಿ ಮತ್ತು ಬಹಳ ಮಧುರರಾಗಿ ಮಾತನಾಡಿ, ಅಂತರ್ಮುಖಿಯಾಗಿರಿ. ಯಾರಿಗೂ ದುಃಖ ಕೊಡಬಾರದು, ಕೋಪ ಮಾಡಿಕೊಳ್ಳಬಾರದು. ಕ್ರೋಧದ ಭೂತವಿದ್ದರೆ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ತಂದೆ ಎಷ್ಟು ಮಧುರವಾಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೂ ತಿಳಿಸ್ತಾರೆ, ಬುದ್ಧಿಗೆ ಪೆಟ್ಟು ಕೊಡಬಾರದು, ಬಾಹರ್ಮುಖಿಗಳಾಗಬಾರದು, ಅಂತರ್ಮುಖಿಗಳಾಗಬೇಕು. ತಂದೆ ಎಷ್ಟೊಂದು ಪ್ರಿಯ ಹಾಗೂ ಪವಿತ್ರರಾಗಿದ್ದಾರೆ. ತಾವು ಮಕ್ಕಳನ್ನು ಸಹ ತಮ್ಮ ಸಮಾನ ಪವಿತ್ರರನ್ನಾಗಿ ಮಾಡ್ತಾರೆ. ತಾವೆಷ್ಟು ತಂದೆಯ ನೆನಪು ಮಾಡ್ತೀರಿ ಅಷ್ಟೂ ಪ್ರಿಯರಾಗ್ತೀರಿ. ದೇವತೆಗಳು ಸಹ ಎಷ್ಟೊಂದು ಪ್ರಿಯರು. ಅವರನ್ನು ಇಲ್ಲಿಯವರೆಗೂ ಅವರ ಎಷ್ಟೊಂದು ಜಡಚಿತ್ರಗಳನ್ನು ಪೂಜಿಸುತ್ತಲೇ ಇರ್ತಾರೆ. ಅಂದ ಮೇಲೆ ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಅಂತಹ ಪ್ರಿಯರಾಗಬೇಕು. ಯಾವುದೇ ದೇಹಧಾರಿ, ಯಾವುದೇ ವಸ್ತುವಿನ ನೆನಪು ಬರಬಾರದು. ಎಷ್ಟು ಪ್ರೀತಿಯಿಂದ ತಂದೆಯ ನೆನಪು ಮಾಡಬೇಕು. ಕುಳಿತು ಕುಳಿತಿದ್ದಂತೆಯೇ ಪ್ರೇಮದ ಕಣ್ಣೀರು ಹರಿಯುತ್ತಿರಬೇಕು. ಬಾಬಾ, ಓ ಮಧುರ ಬಾಬಾ, ತಮ್ಮಿಂದ ನಮಗೆ ಎಲ್ಲವೂ ಪ್ರಾಪ್ತಿಯಾಗಿದೆ. ಬಾಬಾ, ತಾವು ನಮ್ಮನ್ನು ಎಷ್ಟೊಂದು ಪ್ರಿಯರನ್ನಾಗಿ ಮಾಡ್ತೀರಿ. ಆತ್ಮ ಪ್ರಿಯವಾಗುತ್ತದೆ ಅಲ್ಲವೇ?
ಹೇಗೆ ತಂದೆ ಅತಿ ಪ್ರಿಯ ಪವಿತ್ರರಾಗಿದ್ದಾರೆಯೋ ಹಾಗೆಯೇ ಪವಿತ್ರರಾಗಬೇಕಾಗಿದೆ. ಬಹಳ ಪ್ರೀತಿಯಿಂದ ತಂದೆಯ ನೆನಪು ಮಾಡಬೇಕು. ಬಾಬಾ, ನಿಮ್ಮ ವಿನಃ ನಮ್ಮ ಮುಂದೆ ಯಾರೂ ಬರಬಾರದು. ತಂದೆಯ ಹಾಗೆ ಪ್ರಿಯರು ಬೇರೆ ಯಾರೂ ಇಲ್ಲ. ಪ್ರತಿಯೊಬ್ಬರೂ ಆ ಒಬ್ಬ ಪ್ರಿಯತಮನ ಪ್ರಿಯತಮೆಯರಾಗ್ತಾರೆ ಅಂದಾಗ ಈ ಪ್ರಿಯತಮನನ್ನು ಬಹಳ ನೆನಪು ಮಾಡಬೇಕು. ತಂದೆ ತಿಳಿಸ್ತಾರೆ, ಆ ಶಾರೀರಿಕ ಪ್ರಿಯತಮ ಪ್ರಿಯತಮೆಯರು ಒಟ್ಟಿಗೆ ಏನೂ ಇರುವುದಿಲ್ಲ. ಒಂದು ಬಾರಿ ನೋಡಿದರೆ ಸಾಕು ಅಂದ ಮೇಲೆ ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿದರೆ ದೋಣಿ ಪಾರಾಗ್ತದೆ. ಯಾವ ಮಧುರ ತಂದೆಯ ಮೂಲಕ ನಾವು ವಜ್ರ ಸಮಾನರಾಗ್ತೇವೆ, ಅಂತಹ ತಂದೆಯೊಂದಿಗೆ ನಮ್ಮದು ಎಷ್ಟು ಪ್ರೀತಿ ಇದೆ. ಬಹಳ ಪ್ರೀತಿಯಿಂದ ತಂದೆಯ ನೆನಪು ಮಾಡಿ ಒಳಗೆ ಒಂದೇ ಸಲ ರೋಮಾಂಚನವಾಗಬೇಕು. ಯಾವುದೆಲ್ಲ ಕಲೆಗಳಿವೆಯೋ ಅದನ್ನು ತೆಗೆದು ಪವಿತ್ರ ವಜ್ರವಾಗಬೇಕು. ಒಂದು ವೇಳೆ ಸ್ವಲ್ಪ ಕೊರತೆ ಇದ್ದರೂ ಸಹ ಬೆಲೆ ಕಡಿಮೆಯಾಗ್ತದೆ. ತಮ್ಮನ್ನು ಬಹಳ ಅಮೂಲ್ಯವಾದ ವಜ್ರವನ್ನಾಗಿ ಮಾಡಿಕೊಳ್ಳಬೇಕು. ತಂದೆಯ ನೆನಪು ಸತಾಯಿಸಬೇಕು, ಮರೆಯಬಾರದು. ಬದಲಿಗೆ ಇನ್ನೂ ನೆನಪು ಸತಾಯಿಸಬೇಕು. ಬಾಬಾ ಬಾಬಾ ಎನ್ನುತ್ತಾ ಸಂಪೂರ್ಣ ಶೀತಲರಾಗಬೇಕು. ತಂದೆಯಿಂದ ಎಷ್ಟು ದೊಡ್ಡ ಆಸ್ತಿ ಸಿಗ್ತದೆಯಲ್ಲವೇ? ಈಗ ತಾವು ಮಕ್ಕಳು ತಮ್ಮ ದೈವಿ ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೀರಿ. ಎಲ್ಲರೂ ಪುರುಷಾರ್ಥ ಮಾಡ್ತಾರೆ. ಯಾರು ಹೆಚ್ಚು ಪುರುಷಾರ್ಥ ಮಾಡುತ್ತಾರೆಯೋ ಅವರು ಹೆಚ್ಚು ಬಹುಮಾನ ಪಡೀತಾರೆ. ಇದಂತೂ ಕಾಯಿದೆಯಾಗಿದೆ, ಸ್ಥಾಪನೆಯಾಗ್ತಿದೆ. ಇದಕ್ಕೆ ದೈವಿ ರಾಜಧಾನಿ ಎಂದಾದರೂ ಹೇಳಿ ಅಥವಾ ಹೂದೋಟವೆಂದಾದರೂ ಹೇಳಿ. ಹೂದೋಟದಲ್ಲಿ ನಂಬರ್ ವಾರ್ ಹೂಗಳಿರ್ತವೆ. ಕೆಲವಂತೂ ಬಹಳ ಚೆನ್ನಾಗಿ ಫಲ ಕೊಡ್ತವೆ, ಕೆಲವು ಕಡಿಮೆ. ಇಲ್ಲಿಯೂ ಸಹ ಅದೇ ರೀತಿ ಇದೆ. ಕಲ್ಪದ ಮೊದಲಿನಂತೆ ಮಧುರ ಆಗುತ್ತಿದ್ದಾರೆ, ಸುಗಂಧ ಭರಿತರೂ ಸಹ ಆಗುತ್ತಿದ್ದಾರೆ. ನಂಬರ್ ವಾರ್ ಪುರುಷಾರ್ಥದನುಸಾರ ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆಂದು ಮಕ್ಕಳಿಗೆ ನಿಶ್ಚಯವಿದೆ. ಸ್ವರ್ಗದ ಮಾಲೀಕರಾಗೋದರಲ್ಲಿ ಮಕ್ಕಳಿಗೆ ಬಹಳ ಖುಷಿ ಇದೆ ಅಂದಾಗ ತಂದೆ ಕುಳಿತು ಮಕ್ಕಳನ್ನು ನೋಡ್ತಿದ್ದಾರೆ. ಮನೆಯ ಮೇಲೆ ಯಜಮಾನನ ದೃಷ್ಟಿ ಇರುತ್ತದೆಯಲ್ಲವೇ? ಯಾರಲ್ಲಿ ಯಾವ ಯಾವ ಗುಣವಿದೆ, ಯಾವ ಯಾವ ಅವಗುಣವಿದೆ ಎಂದು ನೋಡ್ತಾರೆ. ಮಕ್ಕಳು ಸಹ ತಿಳಿದುಕೊಂಡಿದ್ದಾರೆ. ಆದ್ದರಿಂದ ತಂದೆ ಹೇಳ್ತಾರೆ, ತಮ್ಮ ಬಲಹೀನತೆಗಳನ್ನು ತಾವೇ ಬರೆದುಕೊಂಡು ಬನ್ನಿ. ಸಂಪೂರ್ಣರಂತೂ ಯಾರೂ ಸಹ ಆಗಿಲ್ಲ. ಹಾ, ಆಗಲೇಬೇಕು. ಕಲ್ಪಕಲ್ಪದಲ್ಲಿಯೂ ಆಗಿದ್ದೀರಿ. ತಂದೆ ತಿಳಿಸುತ್ತಾರೆ, ದೇಹಾಭಿಮಾನದ ಬಲಹೀನತೆ ಮುಖ್ಯವಾಗಿದೆ. ದೇಹಾಭಿಮಾನ ಬಹಳ ತೊಂದರೆ ಮಾಡ್ತದೆ. ಸ್ಥಿತಿಯನ್ನು ಚೆನ್ನಾಗಿಟ್ಟುಕೊಳ್ಳಲು ಬಿಡುವುದೇ ಇಲ್ಲ. ಈ ದೇಹವನ್ನು ಮರೆಯಬೇಕಾಗಿದೆ. ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಬೇಕು. ಆದ್ದರಿಂದ ದೈವೀ ಗುಣವನ್ನೂ ಸಹ ಇಲ್ಲಿಯೇ ಧಾರಣೆ ಮಾಡಿಕೊಂಡು ಹೋಗಬೇಕು. ಹೋಗಬೇಕಾದರೆ ಯಾವುದೇ ಕಲೆಗಳಿರಬಾರದು. ತಾವು ವಜ್ರ ಸಮಾನರಾಗುತ್ತೀರಲ್ಲವೇ? ಯಾವ ಯಾವ ಕೊರತೆ ಇದೆ ಎಂಬುದು ನಿಮಗೆ ಗೊತ್ತಿದೆ. ಈ ವಜ್ರದಲ್ಲಿಯೂ ಸಹ ಕಲೆ ಇರ್ತದೆ, ಆದರೆ ಅದರಿಂದ ಆ ಕಲೆಯನ್ನು ತೆಗೆಯಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅದು ಜಡ ವಸ್ತುವಲ್ಲವೇ? ಅದನ್ನು ತುಂಡರಿಸಬೇಕಾಗ್ತದೆ. ತಾವು ಚೈತನ್ಯ ವಜ್ರಗಳಾಗಿದ್ದೀರಿ ಎಂದ ಮೇಲೆ ಯಾವುದೆಲ್ಲ ಕಲೆ ಇದೆಯೋ ಅದನ್ನು ಸಂಪೂರ್ಣವಾಗಿ ತೆಗೆದು ಅಂತಿಮದ ಸಮಯಕ್ಕೆ ಕಲಾರಹಿತರಾಗಬೇಕು. ಒಂದು ವೇಳೆ ಕಲಾರಹಿತರಾಗದಿದ್ದರೆ ಬೆಲೆ ಕಡಿಮೆಯಾಗ್ತದೆ. ತಾವು ಚೈತನ್ಯವಾಗಿರುವ ಕಾರಣ ಕಲೆಯನ್ನು ತೆಗೆಯಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಎಷ್ಟು ಸಾಧ್ಯವೋ ಅಷ್ಟು ಅಂತರ್ಮುಖಿಗಳಾಗಿ ಶಾಂತಿಯಲ್ಲಿರಬೇಕು. ಹೆಚ್ಚು ಮಾತನಾಡಬಾರದು, ಅಶಾಂತಿಯನ್ನು ಹರಡಬಾರದು, ಬಹಳ ಮಧುರರಾಗಿ ಮಾತನಾಡಬೇಕು. ಯಾರಿಗೂ ದುಃಖ ಕೊಡಬಾರದು, ಕ್ರೋಧ ಮಾಡಬಾರದು, ಬಾಹರ್ಮುಖಿಗಳಾಗಿ ಬುದ್ಧಿಗೆ ಪೆಟ್ಟು ಕೊಡಬಾರದು. ಸಂಪೂರ್ಣ ಸರಿಯಾಗಲು ಪ್ರಾಮಾಣಿಕರಾಗಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವ ಯಾವ ಕೊರತೆ ಇದೆ ಸಾಕ್ಷಿಯಾಗಿ ತಮ್ಮ ನಡವಳಿಕೆಯನ್ನು ನೋಡಿಕೊಳ್ಳಬೇಕು. ಭೂತಗಳನ್ನೋಡಿಸುವ ಯುಕ್ತಿಗಳನ್ನು ರಚಿಸಬೇಕು. ವರದಾನ: ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪುರುಷೋತ್ತಮ ಆತ್ಮ ಭವ. ಬ್ರಾಹ್ಮಣ ಆತ್ಮರು ಪುರುಷೋತ್ತಮ ಆತ್ಮರಾಗಿದ್ದಾರೆ. ಪ್ರಕೃತಿ ಪುರುಷೋತ್ತಮ ಆತ್ಮರ ದಾಸಿಯಾಗಿದೆ. ಪುರುಷೋತ್ತಮ ಆತ್ಮಗಳನ್ನು ಪ್ರಕೃತಿ ಪ್ರಭಾವಿತ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರಕೃತಿಯ ಹಲ್ಚಲ್ ತನ್ನ ಕಡೆ ಆಕರ್ಷಣೆ ಮಾಡುತ್ತಿಲ್ಲ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಪ್ರಕೃತಿ ಸ್ಥಾನಗಳ ಮತ್ತು ಪರಿಹಾರಗಳ ರೂಪದಲ್ಲಿ ಪ್ರಭಾವಿತ ಮಾಡುತ್ತಿಲ್ಲ ತಾನೆ. ಯೋಗಿ ಅಥವಾ ಪ್ರಯೋಗಿ ಆತ್ಮರ ಸಾಧನೆಯ ಮುಂದೆ ಸಾಧನಗಳು ಸ್ವತಃವಾಗಿ ಬರುವುದು. ಸಾಧನ ಸಾಧನೆಗೆ ಆಧಾರವಲ್ಲ, ಆದರೆ ಸಾಧನೆ ಸಾಧನಗಳನ್ನು ಆಧಾರವನ್ನಾಗಿ ಮಾಡಿಕೊಂಡು ಬಿಡುವುದು. ಸುವಾಕ್ಯ: ಜ್ಞಾನದ ಅರ್ಥವಾಗಿದೆ ಅನುಭವ ಮಾಡುವುದು ಮತ್ತು ಬೇರೆಯವರನ್ನು ಅನುಭವಿಗಳನ್ನಾಗಿ ಮಾಡುವುದು. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸದಾ ತಮ್ಮ ಡಬಲ್ ಲೈಟ್ ತಿಳಿದುಕೊಂಡು ಸೇವೆ ಮಾಡುತ್ತಿರುತ್ತೀರಿ. ಎಷ್ಟು ಸೇವೆಯಲ್ಲಿ ಹಗುರತನವಿರುತ್ತದೆ ಅಷ್ಟು ಸಹಜವಾಗಿ ಹಾರುವಿರಿ, ಹಾರಿಸುವಿರಿ. ಡಬಲ್ ಲೈಟ್ ಆಗಿ ಸೇವೆ ಮಾಡುವುದು, ನೆನಪಿನಲ್ಲಿದ್ದು ಸೇವೆ ಮಾಡುವುದು ಇದೇ ಸಫಲತೆಗೆ ಆಧಾರವಾಗಿದೆ. ಎಷ್ಟೇ ಶಬ್ದ ಮತ್ತು ಎಷ್ಟೇ ತಮೋಗುಣಿ ವಾತಾವರಣವಿರಲಿ, ಆದರೆ ಶಾಂತಿಯ ಶಕ್ತಿಯಿಂದ ವ್ಯರ್ಥ ಸಮಾಪ್ತಿಯಾಗುವ ಕಾರಣ ಶ್ರೇಷ್ಠ ಸ್ಥಿತಿಯಲ್ಲಿರುವುದರಿಂದ ಸದಾ ಆರಾಮದ ಅನುಭವ ಮಾಡಬಹುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವೀಗ ಯಾವ ವಿಧಿಯಿಂದ ಸ್ವಯಂವನ್ನು ರಕ್ಷಿಸಿಕೊಂಡು ತಮ್ಮದೆಲ್ಲವನ್ನೂ ಸುರಕ್ಷಿತ ಮಾಡಿಕೊಳ್ತೀರಿ? ತಾವು ಹೇಳ್ತೀರಿ, ಬಾಬಾ ದೇಹ ಸಹಿತ ಯಾವುದೆಲ್ಲ ಕೆಲಸಕ್ಕೆ ಬಾರದಿರುವುದಿದೆ, ನಾವು ಎಲ್ಲವನ್ನೂ ತಮಗೆ ಕೊಡುತ್ತೇವೆ ಮತ್ತು ನಂತರ ತಮ್ಮಿಂದ ಅಲ್ಲಿ ಎಲ್ಲವನ್ನೂ ಪಡೀತೇವೆ ಅಂದಾಗ ತಾವು ಸುರಕ್ಷಿತರಾದಿರಿ. ಎಲ್ಲವನ್ನೂ ತಂದೆಯ ತಿಜೋರಿಯಲ್ಲಿ ಸುರಕ್ಷಿತ ಮಾಡುತ್ತೀರಿ. ಇದು ಶಿವ ತಂದೆಯ ಸುರಕ್ಷಿತವಾದ ಬ್ಯಾಂಕ್ ಆಗಿದೆ. ತಾವು ತಂದೆಯ ರಕ್ಷಣೆಯಲ್ಲಿದ್ದು ಅಮರರಾಗ್ತೀರಿ. ತಾವು ಮೃತ್ಯುವಿನ ಮೇಲೂ ಸಹ ವಿಜಯ ಗಳಿಸುತ್ತೀರಿ. ಶಿವ ತಂದೆಯ ಮಕ್ಕಳಾಗಿದ್ದೀರಿ ಎಂದಾಗ ಸುರಕ್ಷಿತರಾದಿರಿ. ಬಾಕಿ ಪದವಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.